ಇಲ್ಲಿ ಲವ್ ಮಾಡ್ತೀವ ಇಲ್ಲ ಅವ್ರು ಮಾಡ್ತಾರ, ಮನ್ಸಲ್ಲಿ ಬರ್ಬೇಕು, ನಾವ್ ಮಾಡ್ಬೇಕಾ ಬೇಡ ಅಂತ ನನ್ ಮನ್ಸು. ಯಾಕಂದ್ರೆ ಎಲ್ಲಾರು ಲವ್ ಮಾಡ್ತೀನಿ ಲವ್ ಮಾಡ್ತೀನಿ, ನಾವ್ ಮನ್ಸಲ್ಲಿ ಬರ್ಬೇಕು. ಆವಾಗಲೇ ಲವ್. ಹೊಟ್ಟೆ ಆಪರೇಷನ್ ಆಗಿ 12 ವರ್ಷ ಆಯ್ತು. <laughs> ನಾನು ಕಮೆಂಟ್ ಕೆಟ್ಟದಾಗ ಕಮೆಂಟ್ ಹಾಕಿದ್ರಲ್ಲ, ನನ್ನ ಚಪ್ಪಲಿಯಲ್ಲಿ ಹೊಡೆದವರು ನಾಳೆ ಹೂವಿನಾರ ಹಾಕಿ ಸಣ್ಣ TRP ಅಂದ್ರೆ ನಾನು, ನಾನಂದ್ರೆ TRP. ನಾನು ಹೋದ್ರೇನೆ ನನ್ನ ಅವ. ಈ ಹುಲಿ ಹೋದ್ಮೇಲೆ TRP big boss ನಮ್ದೇ ಅವ. ಯಾರು ಬಂದ್ರೆ ಅವ ಇಲ್ಲ ಗುರು. ಈ ಬಾಂಡ್ಲೆ ಮಂಜನ ಬಂದ್ರೆ TRP ಹೆಂಗ್ ಓಡಿಸ್ತೀರಿ? ರಾತ್ರಿ 1:15 ಆದ್ರೆ ಫೋನ್ ಬರ್ತಂದ್ರೆ ಏನ್ ಕಾರಣ ಗೊತ್ತಾ? ನ್ಯೂಜಿಲೆಂಡು, ಇಂಡಿಯನ್ನು, Pakistan, London, Mysuru, America, New Zealand, ಅಲ್ಲಿಂದ ಫೋನ್ ಬರ್ತದೆ ಸರ್. ನಿಜವಾಗ್ಲು ನಾನು ಒಂದು ಮಾತು ಹೇಳ್ತೀನಿ ಕೇಳಿ. ನಾನು ಸಹ ರೈತರ ಮಕ್ಕಳು ನಾವು, ನಮ್ಮಂತರ ನೀವು ರೈತರ ಮಕ್ಕಳು ನೀವು ಬಿಗ್ ಬಾಸ್ ಕರ್ಕೊಂಡಿಲ್ಲ ಅಂದ್ರೆ ಕರೆ ಬಾವಿ ನೋಡ್ಕೊಳಕ್ ಹೋಗ ತಲೆಗೆ ಎಷ್ಟೋ ಕೂದಲು ಉದ್ರಾಗೈತೆ, ಹೋದ್ರೆ ಕರ್ಕೊಂಡ್ಲೇಬೇಕು. ಯಾಕಂದ್ರೆ ಸಿಂಹ ಹೇಳ್ದಂಗೆ ನಡೀಲೇಬೇಕು ಸರ್. ಈ ಭೂಮಿ ತಾಯಿ ಸತ್ಯವಾಗಿ ಬಾಸ್ ಕರ್ಕೊಂಡಿಲ್ಲ ಅಂದ್ರೆ ವಿಧಾನಸೌಧ ಮುಂದೆ ಧರಣಿ ಕುಂತ್ಕೊಂತೀನಿ. ಸುದೀಪ್ ಸರ್ ಹತ್ರಗೂ ಕಂಪ್ಲೇಂಟ್ ಮಾಡ್ತೀನಿ ಸರ್. ಭರತನಾಟ್ಯ ಬೇಕಂಗೆ ಬಂಡ್ರ ಮಣೇಶ್ವರ್ ಗಂಡ ಏನ್ರ ಮಾಡ್ತೀರಿ ಸರ್ ಹೇಳಿ.
ಮಂಜಣ್ಣವ್ರೆ? ಏನಿಲ್ಲ, ಇತ್ತೀಚೆಗೆ ನಿನ್ನೆ ಮೊನ್ನೆ ಒಂದು 3 ದಿನದಿಂದ ಒಂದು ವಿಡಿಯೋ ನಿಮ್ಮದು ಫುಲ್ ವೈರಲ್ ಆಗ್ತಾ ಇತ್ತು. ಏನಪ್ಪ ಅಂದರೆ, ನೀವು ಕಣ್ಣೀರು ಇಡ್ತಾ ನಾನು ಬಿಗ್ ಬಾಸ್ ಕರ್ಕೊಳ್ಳಿ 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 ಕರ್ಕೊಳ್ಳಿ. ಏನು ಬಿಗ್ ಬಾಸ್ ಅಂದರೆ ಅಷ್ಟಿಷ್ಟನ ಹೋಗೋಕ್ಕೆ ನಿಮಗೆ?
ಸರ್, ಬಿಗ್ ಬಾಸ್ಗೆ ಹೋಗೋದಕ್ಕೆ ಇಷ್ಟ ಇದೆ ಅಂದರೆ ಅದಕ್ಕೂ ಒಂದು ಕಾರಣ ಐತೆ. ಬಿಗ್ ಬಾಸ್ಗೆ ಹೋಗೋದಕ್ಕೆ ನನ್ನ ಸ್ವಾರ್ಥ ಏನಿಲ್ಲ ಸರ್. ಬಿಗ್ ಬಾಸ್ಗೆ ಹೋಗೋದಕ್ಕೆ ನನ್ನ ಸ್ವಾರ್ಥ ಏನಿಲ್ಲ. ನಾನು ಬಡವರಿಗೆ ಹೆಲ್ಪ್ ಮಾಡ್ಬೇಕಂತ ನನ್ನ ಜೀವನದಲ್ಲಿ ತುಂಬ ಬಡವರು ನಾನು ಬೇಜಾನ್ ನೋಡ್ಬಿಟ್ಟಿದ್ದೀನಿ ಸರ್. ಅವ್ರಿಗೋಸ್ಕರ ನನ್ನ ಕೈಲಾದಷ್ಟು ಸಹಾಯ ಮಾಡೋಣ ಅಂತ ನನ್ನ ಆಸೆ. ಯಾಕೆ ಗೊತ್ತಾ, ಈಗಿನ ಕಾಲದಲ್ಲಿ ಮಕ್ಕಳು ಅನಾಥ ಮಕ್ಕಳು ಎಷ್ಟೋ ಜನ ಊಟ ಇಲ್ಲ, ನೀರಿಲ್ಲ, ಬಟ್ಟೆ ಇಲ್ಲ, ಅವರು ಅನುಭವಿಸ್ತಾರೆ ನರಕ. ಆ ಥರ ನರಕ ನಾನು ಒಂದು ಕಾಲದಲ್ಲಿ ಅನುಭವಿಸಿದ್ದೀನಿ ಸರ್ ನಾನು.
ನೀವೆಲ್ಲಿ ನೋಡಿದ್ರಿ ಆ ನರಕನ? ನೀವೆಲ್ಲಿ ನೋಡಿದ್ರಿ
ಸರ್? ನೋಡ್ತಾ ಇದೀವಲ್ಲ ಸರ್, ಹಾಸ್ಟೆಲಲ್ಲಿ ನೋಡ್ತಾ ಇದೀವಲ್ಲ ಸರ್.
ಏನು? ಹೌದು, ನಿಜ ಅದು.
ತಂದೆ ತಾಯಿ ಇದ್ರು ಮಕ್ಕಳು ಹಾಸ್ಟೆಲ್ ಬೆಳೀತಾ ಇರ್ತಾರೆ ಸರ್.
ಹೌದು.
ಎಷ್ಟೋ ಸಾವಿರ ಜನ ಆಸ್ತಿ ಅಂತಸ್ತಿದ್ರು ಮಕ್ಕಳನ್ನ ಸಾಕಕ್ ಆಗ್ತಾ ಇಲ್ಲ, ಹಾಸ್ಟೆಲ್ ಬಿಟ್ಟು ಸಾಕ್ತಾ ಇದ್ದಾರೆ. ಅದಕ್ಕೆ ಕಾರಣ ಏನು? ಏನು ಸರ್ ಕಾರಣ?
ಬಡತನ.
ಬಡತನ. ಬಡತನ ಮನೆಯಲ್ಲಿ ತುಂಬಾ
ಹ್ಮ್ ಹ್ಮ್
ಕಷ್ಟ, ಅವ್ರಿಗೆ ಜೀವನ ಮಾಡೋದು ತುಂಬಾ ಕಷ್ಟ. ಅದರಿಂದ ಏನ್ ಮಾಡ್ತಾರೆ, ಮಕ್ಕಳನ್ನ ಹಾಸ್ಟೆಲಲ್ಲಿ ಹಾಕಿ ಮಕ್ಕಳನ್ನ ಓದಿಸ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಅದರಿಂದ ನಾನು ನನ್ನ ಕೈಲಾದಷ್ಟು.
ತಿರ್ಗ ಆಮೇಲೆ ಅಲ್ಲಿ ನೀವು ಇನ್ನೊಂದು ಹೇಳಿದ್ರಿ, ನೀರಿಗೆ ಸಿಕ್ಕಿ ಮಳೆ ಜಾಸ್ತಿ ಆಗಿ, ಹಾಂ, ಈ ಥರ ಎಲ್ಲ ಹೆಲ್ಪ್ ಮಾಡ್ತೀನಿ ಅಂತ ಬೇರೆ ಹೇಳಿದ್ದೀರ ನೀವು.
ಹೌದು ಸರ್. ಇನ್ನೊಂದು, ಆ ತಾಯಿ ಗಂಗೆ ತಾಯಿ ತುಂಬಾ ಕೋಪ ಮಾಡ್ಕೊಂಬಿಟ್ಟಿದ್ದಾರೆ ಸರ್.
ಹ್ಮ್ ಹ್ಮ್ ಹ್ಮ್
ಯಾವ ವರ್ಷನೂ ಇಲ್ಲ ಸರ್, ಈ ವರ್ಷದಲ್ಲಿ ಆ ತಾಯಿ ಸಿಕ್ಕಾಬಟ್ಟೆ ಮಳೆ ಸಿಕ್ಕಾಬಟ್ಟೆ ಬರ್ತೈತೆ.
ಹ್ಮ್ ಹ್ಮ್ ಹ್ಮ್
ಎಷ್ಟೋ ಜನ ನೀರಲ್ಲಿ ನೀರು ಪಾಲಾಗ್ತಾ ಇದ್ದಾರೆ ಸರ್ ದೇವಣಿಗೂ. ಅವ್ರಿಗೆ ನನ್ನ ಕೈಲಾದಷ್ಟು ಸಹಾಯ ಮಾಡೋಣ, ಬಟ್ಟೆ ಊಟ ಅದು ನನ್ನ ಕೈಲಾದಷ್ಟು ಸಹಾಯ ಮಾಡೋಂತ ನನ್ನ ಆಸೆ ಸರ್.
ಸರಿ ಮಂಜಣ್ಣ, ಬಿಗ್ ಬಾಸ್ಗೆ ಹೋಗೋರೆಲ್ಲ ಏನೋ ಒಂದು ಸಾಧನೆ ಮಾಡಿ ಫೈಲ್ಯೂರ್ ಆಗಿರೋರು, ತಿರ್ಗ ಅಲ್ಲಿ ಬಂದು ಆಚೆ ಬಂದು ತಿರ್ಗಾ ಎಲ್ಲ ವಿನ್ ಆಗಿರೋರು. ನಾನು ಹೇಳ್ತಾ ಇರೋದು ನಾನು ನನ್ನ ಕಡೆಯಿಂದ ನಾನು ಪರ್ಸ್ನಲಾಗಿ ಕೇಳ್ತಾ ಇರ, ಎಲ್ಲರೂ ಪ್ರತಿಯೊಬ್ಬರು ಕೇಳೋ ಮಾತಿದು ಏನು ಗೊತ್ತಾ, ನೀವು ಏನು ಸಾಧನೆ ಮಾಡಿದ್ದೀರಾ ಅಂತ ಬಿಗ್ ಬಾಸ್ಗೆ ಹೋಗ್ಬೇಕು.
ಹಾಂ ಓಕೆ, ಹೌದು ಸರ್. ನಾನು ಸಾಧನೆ ಮಾಡಿದ್ದೀನಿ ಅಂತಲ್ಲ ಸರ್, ನನಗೆ 6 ಕೋಟಿ ಕನ್ನಡಿಗರು ನನಗೆ ನನ್ನ ಬೆಳೆಸ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ನಾವು ಯಾರಿಗೂ ಸಹಾಯ ಮಾಡಿಲ್ವಲ್ಲ, ನಮ್ಮ ಜನತೆಗೆ, ನಮ್ಮ ಬಡವರಿಗೆ, ಬಗ್ಗರಿಗೆ 6 ಕೋಟಿ ಕನ್ನಡಿಗರ ಸಹಾಯದಿಂದ ನಾನು ಬೆಳೆದಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಅದೇ 6 ಕೋಟಿಗೆ ನಾನು ಕನ್ನಡಿಗರಿಗೆ ನಾನು ಸಹಾಯ ಮಾಡಿಲ್ಲ ಅಂದರೆ ನಾನು ಇಷ್ಟು ಬೆಳೆದಿದ್ದು ವೇಸ್ಟ್ ಸರ್ ನಾನು.
ಹ್ಞೂ ಸರಿ ಸರಿ ಮಂಜಣ್ಣ, ಬಿಗ್ ಬಾಸು ಎಲ್ಲ ಸೆಲೆಕ್ಷನ್ ಆದ್ರಿ, ನಿಮಗೆ ಕರ್ಕೊಂಡು ಹೋದರು.
ಓಕೆ ಹ್ಞೂ
ಸುದೀಪ್ ಸಾರ್ ಮುಂದೆ ನೀವೇನು ಮಾತಾಡ್ತೀರಾ? ಅವ್ರು ಕೇಳ್ತಾರೆ ನಿಮ್ಮನ್ನು, ನೀವೇನು ಸಾಧನೆ ಮಾಡಿದ್ದೀರಾ ಅಂತ ಕೇಳ್ತಾರೆ, ನೀವೇನು ಹೇಳ್ತೀರಾ?
ಓಕೆ
ಇದೇ ಮಾತೇ ಹೇಳ್ತೀರಾ?
ಸರ್. ಓ ಸರ್, ನಾನು ಇವಾಗ ಏನು ಹೇಳ್ತೀನೋ ಅದನ್ನೇ ಮಾತು ನಾನು ಅದನ್ನೇ ಹೇಳೋದು ಸರ್ ನಾನು.
ಹ್ಞೂ ಹ್ಞೂ ತಿರ್ಗಿ ಆಮೇಲೆ ನೀವು ಅಗ್ರಿಮೆಂಟು ಅದೇನೇನೋ ಹೇಳ್ತೀರಿ, ಏನು ಅಗ್ರಿಮೆಂಟ್ ಅದು?
ಹಾಂ ಸರ್, ನಾನು ಇದನ್ನು ಅದನ್ನೇ ಹೇಳಿ ಸರ್. ಮೊನ್ನೆ ವಿಡಿಯೋ ಮಾಡಿ ಹಾಕಿದ್ದೀನಿ ನನ್ನ ಮೊಬೈಲಲ್ಲಿ, ನನ್ನ ಓನ್ ಮೊಬೈಲಲ್ಲಿ ವಿಡಿಯೋ ಮಾಡಿ ಹಾಕಿದ್ದೀನಿ.
ಹಾಂ ಹಾಂ
ನನ್ನ ಜೀವನಕ್ಕೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು, ಯಾಕಂದರೆ ದುಡ್ಡು ಅವಶ್ಯಕತೆ ಐತೆ ಸರ್, ಪ್ರತಿಯೊಬ್ಬ ಮನುಷ್ಯನಿಗೂ ದುಡ್ಡು ಅವಶ್ಯಕತೆ ಐತೆ.
ಹಾಂ ಹಾಂ ಹ್ಞೂ
ನಾನು ಅಂತದ ಕೋಟ್ಯಾಧಿಪತಿ ಅಲ್ಲ, ನಾನು ಬಡವನೇ.
ಹ್ಞೂ ಹ್ಞೂ
ನನ್ನ ಜೀವನಕ್ಕೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಅನಾಥ ಮಕ್ಕಳಿಗೆ, ಬಡವರು ಬಗ್ಗರಿಗೆ ನಾನು ಹಂಚ್ಬೇಕಂತ ನನ್ನ ಆಸೆ ಸರ್.
ಹ್ಞೂ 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 ನಿಮ್ಮ ಗುರಿ ಏನು? ಅನಾಥರಿಗೆ, ತೀರಾ ಬಡವ್ರಿಗೆ ಅಲ್ಲಿ ನೀವು ಗೆದ್ದು ಅದ್ರ ಏನು 50 ಲಕ್ಷ ಏನು ಬರ್ತೈತೋ ಅದನ್ನ ನೀವು ಹಂಚ್ಬೇಕು ಅಂತ ನೀವು.
ಅನಾಥರಿಗೆ, ತೀರಾ ಬಡವರಿಗೆ ಬಂದಿದ್ದ ಅನ್ನದಲ್ಲಿ ಸರ್ 50 ಲಕ್ಷ ಅಲ್ಲ ಸರ್, ಅದರಲ್ಲಿ 100 ರೂಪಾಯಿ ಬರಲಿ ಸರ್.
ಹಾಂ
ನನ್ನ ಜೀವನಕ್ಕೆ ಏನು ಬೇಕೋ ಅದು ಇಟ್ಕೊಂಡು ಅಗ್ರಿಮೆಂಟ್ ಪೇಪರ್ ಮೇಲೆ ನಾನು ಸೈನ್ ಹಾಕ್ತೀನಿ.
ಹ್ಞೂ
ಇವತ್ತು ಹೇಳಿದ್ದೀನಿ, ನಾಳೆ ದಿವಸ ನಾನು ಗೆದ್ದು ಬಂದ್ರೆ ಅದೇ ಮಾತು, ನನ್ನ ಅಗ್ರಿಮೆಂಟ್ ಪೇಪರ್ ಮೇಲೆ ಸೈನ್ ಹಾಕ್ತೀನಿ ಸರ್.
ಅಲ್ಲಿ ನಾನೊಂದು ವಿಚಾರ ಹೇಳ್ತೀನಿ, ಅಲ್ಲಿ 100 ರೂಪಾಯಿ ಬರಲ್ಲ, 50 ಲಕ್ಷ ಕಂಪಲ್ಸರಿ ಕೊಡ್ತಾರೆ.
ಹೇಳಿ ಸರ್. 50 ಲಕ್ಷ ಅಲ್ಲ, ಅವ್ರು 1 ಕೋಟಿ ರೂಪಾಯಿ ಕೊಟ್ಟರು ಪರವಾಗಿಲ್ಲ.
ಹಾಂ ಹಾಂ
ನಾನು ನನ್ನ ಕೆಲಸ, ನಾನು ಏನು ಮಾತಾಡಿ ಈ ನಾಳಿಗೆಯಲ್ಲಿ ಏನು ಹೇಳ್ತೀನೋ ಅದನ್ನ ನಡ್ಕೊಂತೀನಿ ಸರ್ ನಾನು.
ಹ್ಞೂ ಸರಿ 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 ಮಂಜಣ್ಣ, ಒಂದು ನಿಮಿಷ ನಾನು ಹೇಳೋ ತನಕ ಕೇಳ್ರಿ.
ಯಾರು ಏನೋ ಗೊತ್ತಿಲ್ಲ, ಯಾರ ಬಗ್ಗೆ ಹೇಳೋದು ನನಗೆ ಬೇಕಾಗಿಲ್ಲ.
ಸರಿ ಮಂಜಣ್ಣ, ಎಲ್ಲ ಹೇಳಿದ್ರಿ, ಮನೆ ಒಳಕ್ಕೂ ಹೋಗ್ತೀರಾ ನೀವು, ಯಾವ ಥರ ಆಟ ಆಡಬೇಕು ಅಂತ ಅಂದ್ಕೊಂಡಿದ್ದೀರಾ ನೀವು ಬಿಗ್ ಬಾಸಲ್ಲಿ?
ಹೌದು ಹೌದು ಸರ್. ಸರ್, ನಾವು ಯಾವ ಥರ ಆಟ ಆಡ್ಬೇಕಂದ್ರೆ
ಹ್ಞೂ
ಮೋಸ ಮಾಡಿ ಅಂತ ಆಡಲ್ಲ ನಾವು.
ಹ್ಞೂ
ನಮ್ದು ಏನಿದ್ರು ಒರಿಜಿನಲ್, ನಾವು ಏನು ಡೈಲಾಗ್ ಹೊಡಿತೀವಿ ಅನ್ನೋ ಡೈಲಾಗ್ ಅಂತಲ್ಲ, ಒರಿಜಿನಲ್ ನಾವು ಏನು ಮಾತಾಡ್ತೀವಿ, ನಮ್ಮ ಜೀವನದಲ್ಲಿ ಯಾವ ಥರ ನಡೆದೈತೋ ನಾನು ಆ ಥರ ಹೇಳ್ಬೇಕಂತ ನನ್ನ ಆಸೆ ಸರ್.
ಹ್ಞೂ ಹ್ಞೂ ಇವಾಗ ಅಲ್ಲಿ ಒಳಗಡೆ ಏನು ಬಿಗ್ ಬಾಸ್ ಮನೆ ಒಳಗಡೆ ಗೇಮ್ಸ್ ಆಡಿಸ್ತಾರೆ.
ಓಕೆ,
ನೀವು ನಿಮಗೆ ನೋಡಿದ್ರೆ ಪಾಪ ನಿಮಗೆ ಹೊಟ್ಟೆ ಆಪ್ರೇಷನ್ ಆಗಿದೆ, ಯಾವ ಥರ ನೀವು ಅದನ್ನ ಗೆದ್ಕೊಂಬರ್ತೀರಾ ಗೇಮ್ಸ್ ಎಲ್ಲ ನೀವು?
ಹೌದು ಸರ್.
ಸರ್, ಸಾಧನೆ ಮಾಡಿದ್ವಿ ಸರ್. ಸಾಧನೆ ಮಾಡಿದ್ರಲ್ಲಿ ಅದ್ರ ಮುಂದೆ ಯಾವುದಿಲ್ಲ ಸರ್. ನನಗೆ ಹೊಟ್ಟೆ ಆಪರೇಷನ್ ಆಗತ್ತೆ, ಒಟ್ಟು ಒಪ್ಕೊಂತೀನಿ ಸರ್. ನಾನು ಇವಾಗಲೂ
ಅಕಸ್ಮಾತ್ ಏನ ಅಲ್ಲಿ ನೀವು ಆಟ ಆಡಬೇಕಾದ್ರೆ ಹೆಚ್ಚು ಕಡಿಮೆ ಆಗೋಯ್ತು ನಿಮಗೆ.
ಹೌದು, ನೀವು ಹೇಳಿದ್ದು ನಿಜನೇ.
ಆಗ್ಬಹುದು. ಯಾಕಂದ್ರೆ ನಿಮಗೆ ಹೊಟ್ಟೆ ಆಪ್ರೇಷನ್ನು, ಅದರಿಂದ ನಾನು ಕೇಳ್ತಾ ಇದ್ದೆ.
ಹೌದು.
ಯಾಕಂದ್ರೆ ಈ ಸುಮಾರು ವಿಡಿಯೋಗಳಲ್ಲಿ ನೀವು ಹೊಟ್ಟೆ ತೋರಿಸಿ ನನ್ಗೆ ಆಪ್ರೇಷನ್ ಆಗೈತೆ ಆಪ್ರೇಷನ್ ಆಗೈತೆ ಅಂದಿದ್ದೀರಾ. ಎಲ್ಲ ಜನಗಳು ಯಾವ ಥರ ಥಿಂಕ್ ಮಾಡ್ತಾರೆ, ಆಪ್ರೇಷನ್ ಆಗೈತೆ ಪಾಪ, ಅಯ್ಯೋ ಪಾಪ ಅಂತಾರೆ ಆ ಜನಗಳು.
ಹಾಂ, ಹೌದು.
ಅಯ್ಯೋ ಪಾಪ ಅವ್ನ ಹೊಟ್ಟೆ ಆಪ್ರೇಷನ್ ಆಗೈತೆ, ಅವ್ರ ಹತ್ರ ಈ ಗೇಮ್ ಆಡಿಸ್ಬಾರ್ದು, ಈ ಥರ ಎಲ್ಲ ಇರ್ತೈತೆ.
ಹಾಂ ಹಾಂ.
ಅವ್ರಿಗೆಲ್ಲ ನೀವೇನು ಹೇಳ್ತೀರಾ?
Wow, what a good joke sir ನೀವು ಹೇಳಿದ ಮಾತು. ಹಂಗಿದ್ರೆ ನಿಮ್ಗೆ ಯಾರೋ ಹೇಳ್ಕೊಟ್ಟಿದ್ದಾರೆ ನಾನು ಇಷ್ಟು ವರ್ಷ ಸಾಯ್ದಿದ್ದು ಬಿಗ್ ಬಾಸ್ಗೆ ಹೋದ್ಮೇಲೆ ಸತ್ತೋಗ್ಬಿಡ್ತೀನಿ ಅಂತ ನಿಮ್ಗೆ ಗೊತ್ತಾ ಸರ್?
ಆಟ ಆಡಬೇಕಾದ್ರೆ ಹ್ಞೂ
ಈಗ ಕೇಳಿ, ಆಟ ಆಡ್ಬೇಕಾದ್ರೆ ಇವು ನಾನು ಕೆಲಸ ಮಾಡ್ಕೊಂಡು ಕಷ್ಟ ಬಿದ್ದು ದುಡಿತಾ ಇದ್ದೀನಿ.
ಹ್ಞೂ
ಆ ಟೈಮಲ್ಲೇ ನಾನು ಸಾಯ್ಲಿಲ್ಲ. ನೋವು ಕಷ್ಟ ಸುಖ ಅಂತ ಹಾಸ್ಪಿಟ್ಲ್ಗೆ ಹೋಗಿ ನಾನು ಜೀವನ ಮಾಡ್ತಾ ಇದ್ದೀನಿ.
ಹ್ಞೂ
ನಾನು ಬಿಗ್ ಬಾಸ್ಗೆ ಹೋಗಿ ಗೆದ್ದು ಬಂದ ಆನಂದದಲ್ಲಿ ನಾನು ಸಹಾಯ ಮಾಡ್ತೀನಿ ಅನ್ನೋಷ್ಟರಲ್ಲಿ ನಾನು ಸತ್ತೋಗ್ಬಿಡ್ತೀನಾ? ಇದೇ ಯಾರು ಸರ್ ನಿಮ್ಗೆ ಡೈಲಾಗ್ ಕೊಟ್ಟಿದ್ದು? ಹಾಂ
ಡೈಲಾಗ್ ಅಲ್ಲ, ನಿಮ್ಗೆ ಹೊಟ್ಟೆ ಆಪ್ರೇಷನ್ ಆಗಿರೋದ್ರಿಂದ ನಾಳೆ ದಿನ ಕೇಳ್ತಾರೆ. ಯಾಕಂದ್ರೆ ಆಟ ಆಡಿಸ್ಬೇಕಾದ್ರೆ ಮಂಜಣ್ಣಂಗೆ ಆಪ್ರೇಷನ್ ಆಗೈತೆ, ಇದು ಬೇಡ್ದಿತ್ತು ಅನ್ನೋ ಒಂದು ಉದ್ದೇಶದ ಎಲ್ಲೋ ಆಡಿಯನ್ಸು ಕೇಳ್ತಾರೆ ಮಂಜಣ್ಣ.
ಹಾಂ,
ಅದನ್ನ ನಾನು ಕೇಳ್ತಾ ಇರೋದು.
okay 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 sir.
ನಾವು ಡೈರೆಕ್ಟ್ ಏನದು ಡೈಲಾಗ್ಸ್ ಎಲ್ಲ ಬರ್ಕೊಂಡು ನಾನು ನಿಮಗೆ ಒರಿಜಿನಾಲಿಟಿ, ನೀವೇನು ಒರಿಜಿನಾಲಿಟಿ ಮಾತಾಡ್ತೀರೋ ನಾನು ಒರಿಜಿನಾಲಿಟಿಯಾಗೆ ಕೇಳ್ತಾ ಇದ್ದೀನಿ.
ಹಾಂ,
ಅಂತೂ ಏನೋ ಒಂದು ಸರ್ಕಸ್ ಮಾಡಿ ಒಂದು ಸಾಧನೆ ಮಾಡಿ ಬಿಗ್ ಬಾಸ್ ಮನೆ ಕಡೆಯಿಂದ ನಿನಗೊಂದು ಫೋನ್ ಬಂತು, ನಿಮ್ಮನ್ನು ಬಿಗ್ ಬಾಸ್ ಮನೆಗೆ ಕರ್ಕೊತಾ ಇದ್ದೀರಿ ಅಂತ.
ಓಕೆ ಸರ್, okay sir.
ಆವಾಗ ನಿಮ್ಮ ಅಂದರೆ ನಿಮ್ಮ ಖುಷಿ ಯಾವ ಥರ ಇರುತ್ತೆ ಅವಾಗ?
ಸರ್, ನನ್ನ ಕುತೂಹಲ ಏನಂದರೆ ಬಿಗ್ ಬಾಸ್ ಮನೆ ಅಂದರೆ ಬಿಗ್ ಬಾಸ್ ಮನೆ ಅಲ್ಲ ಸರ್, ಅದು ಒಂಥರ ದೇವಾಲಯ ಇದ್ದಂಗೆ ಸರ್.
ಹಾಂ ಹಾಂ ಹಾಂ
ನಮ್ಮ ಮನೆ ಯಾವ ಥರನೋ ಅದೇ ಥರ ನಮ್ಮ ಬಿಗ್ ಬಾಸ್ ದೇವಾಲಯ ಇದ್ದಂಗೆ.
ಹಾಂ ಹಾಂ
ಅಲ್ಲಿ ಏನೇ ಹೋದ್ರೂ ಹೋರಾಡಿ ಗೆಲ್ಲಬೇಕು, ಮೋಸ ಮಾಡಿ ಗೆದ್ದು ಜನ ಸಂಪಾದನೆ ಮಾಡಲ್ಲ ಸರ್.
ಹಾಂ ಹ್ಞೂ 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 ಹ್ಞೂ
ಹೋರಾಡಿ ಗೆಲ್ಬೇಕು ನಾವು. ಅದ್ರಲ್ಲಿ ಏನು ಬರುತ್ತಾ ಇವತ್ತು ಹೇಳಿದ್ದೀನಿ, ಇನ್ನು ಮುಂದೆನೂ ಹೇಳ್ತೀನಿ.
ಹ್ಞೂ ಹ್ಞೂ
ನಾನು ಹೋರಾಡಿ ಗೆದ್ದು ಮೋಸ ಅಂತೂ ಮಾಡಲ್ಲ, ವಂಚನೆ ಅಂತೂ ಮಾಡಲ್ಲ.
ಹ್ಞೂ ಹ್ಞೂ ಹ್ಞೂ
ಹೋರಾಡಿ ಗೆದ್ದು ಅಗ್ರಿಮೆಂಟ್ ಪೇಪರ್ ಮೇಲೆ ಸೈನ್ ಹಾಕ್ತೀನಿ. ನನ್ನ ಜೀವನಕ್ಕೆ ಎಷ್ಟು ಬೇಕಷ್ಟು ಸೈನ್ ಹಾಕಿ, ಜೀವನಕ್ಕೆ ಎಷ್ಟು ಬೇಕಷ್ಟು ಮಾಡ್ಕೊಂಡು ಅಗ್ರಿಮೆಂಟ್ ಪೇಪರ್ ಮೇಲೆ ಸೈನ್ ಹಾಕ್ತೀನಿ.
ಹ್ಞೂ
ಬಡವರು ಬಗ್ಗರಿಗೆ ಹಂಚ್ತೀನಿ ಅಂತ ಇವತ್ತು ಮಾತು ಕೊಡ್ತೀನಿ, ಮುಂದಿನೂ ಮಾತು ಕೊಡ್ತೀನಿ ಸರ್.
ಸರಿ, ಅಲ್ಲಿ ಒಂದು ಲವ್ ಸ್ಟೋರಿಗಳು ನಡೀತಾ ಇರ್ತವೆ.
ಹಾಂ,
ಅಲ್ಲಿ ನೀವಿರೋದು 14-15 ಜನ ಇರ್ತೀರ ಅಷ್ಟೇ.
ಓಕೆ.
ಅಲ್ಲಿ ಒಂದು ಹುಡುಗಿ ನಿಮ್ಮ ಮೇಲೆ
ಹಾಂ, ಹೌದು. ಹಾಂ
ಇಷ್ಟ ಬಿದ್ದಾಗ ನೀವು ಆ ಹುಡುಗಿನ ಇಷ್ಟ ಬಿದ್ದು ಲವ್ ಮಾಡ್ತೀರಾ, ಇಲ್ಲಾಂದರೆ ಅಲ್ಲೇ ಡ್ರಾಪ್ ಆಗ್ತೀರಾ?
ಹಾಂ ಸರ್, ನಾವು ಒಂದು ಫಿಲಮ್ ಸ್ಟೋರಿ ತೆಗೆದ್ಮೇಲೆ ಲವ್ ಮಾಡಬಹುದು, ಡೈವರ್ಸ್ ಆಗ್ಬೋದು, ಇಲ್ಲ ಕಿತ್ತು ಹೋಗ್ಬೋದು.
ಹ್ಞೂ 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 ಅಲ್ಲ ಮಂಜಣ್ಣ, ನಾನು ಹೇಳ್ತಿರೋದು ಬಿಗ್ ಬಾಸ್ ಮನೆಯಲ್ಲಿ ನೀವು ಲವ್ ಮಾಡ್ತೀರಾ ಅಂತ ಕೇಳ್ತಾ ಇದ್ದೀನಿ.
ನಾನು ಅದನ್ನೇ ಸರ್ ಹೇಳ್ತಾ ಇರೋದು.
ಹ್ಞೂ
ಅಲ್ಲಿ ಹೋದ್ಮೇಲೆ ಪೊಸಿಷನಲ್ಲಿ ಯಾವ ಥರ ಭಾವನೆ ಚೇಂಜ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ.
ಹ್ಞೂ
ಇಲ್ಲಿ ಲವ್ ಮಾಡ್ತೀವ ಇಲ್ಲ ಅವ್ರು ಮಾಡ್ತಾರ, ಅದು ನಮ್ಗೆ ಬೇಕಾಗಿಲ್ಲ, ಸೆಕೆಂಡ್ರಿ ಅದು.
ಹ್ಞೂ ಒಟ್ನಲ್ಲಿ ಆ ಹುಡುಗಿ ಲವ್ ಮಾಡಿದ್ರೆ ನೀವು ಮಾಡ್ತೀರಾ?
ಅದು ನನ್ನ ಮನ್ಸಲ್ಲಿ ಬರಬೇಕು, ನಾವು ಮಾಡ್ಬೇಕಾ ಬೇಡ ಅಂತ ನನ್ನ ಮನ್ಸಲ್ಲಿ ಇರಬೇಕು,
ನೀನು ಕರೆಕ್ಟಾಗಿ ಹೇಳ್ತಾ ಇದ್ದೀಯ ಮಂಜಣ್ಣ, ನಿಮ್ಮ ಮನಸ್ಸಲ್ಲಿ ಬರಬೇಕು.
ಬರಬೇಕು.
ನಿನ್ನನ್ನು ಒಪ್ಕೊಂಡು ಒಂದು ಹುಡುಗಿ ಬಂದು
ಯಾರು ಯಾಕಂದ್ರೆ ಎಲ್ಲರೂ ಲವ್ ಮಾಡ್ತೀನಿ ಲವ್ ಮಾಡ್ತೀನಿ, ನಾವು ಎಲ್ಲರಿಗೂ ಒಪ್ಕೊಳಕ್ಕಾಗಲ್ಲ ಸರ್.
ನಿನ್ನನ್ನು ಒಪ್ಪಿಕೊಂಡು ಆ ಹುಡುಗಿ ಮಂಜಣ್ಣ I love you ಅಂದಾಗ ನಿನ್ನ ಮನಸ್ಸಲ್ಲೂ ಬರಬೇಕು.
ಹಾಂ ಹಾಂ, ನನ್ನ ಮನ್ಸಲ್ಲಿ ಬರಬೇಕು, ಆವಾಗಲೇ ಲವ್ ಮಾಡೋಕ್ಕಾಗೋದು.
ಹ್ಞೂ ಹ್ಞೂ ಬರಲ್ಲ ಅಂದರೆ ಆಗಲ್ಲ.
ನೀನು ಲವ್ ಮಾಡಿದ್ರೆ ನಾನು ಲವ್ ಮಾಡೋಕೆ ನನಗೆ ಚಾನ್ಸ್ ಇಲ್ಲ, ಅಧಿಕಾರನೂ ಇಲ್ಲ ನನಗೆ.
ಹೌದು ಹೌದು ಹೌದು, ನಿಜ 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 ನಿಜ. ಬಾ ಮಂಜಣ್ಣ, ಆಮೇಲೆ ಅದೆಲ್ಲ ಬಿಟ್ಟಾಕ್ರಿ.
ಹೌದು, ನಿಮ್ಮ ಪ್ರಕಾರ ಲವ್ ಮಾಡಿದ್ರೆ ಫುಟ್ಪಾತ್ ಮೇಲೆ ತರಕಾರಿ ತಗೊಂಡೋದು ಅನ್ಕೊಂಡಿದ್ರಿ ನೀವು?
ನಾನು ಹೇಳ್ತೀನಿ, ಒಂದು ನಿಮಿಷ ಹೇಳತ್ತ ಇರ್ರಿ, ಒಂದು ನಿಮಿಷ ಹೇಳ್ತೀನಿ ನಾನು ಕ್ಲಿಯರ್ ಮಾಡ್ತೀನಿ ರಪ್ಪ ಮಂಜಣ್ಣ, ಹೇಳ್ತೀನಿ ಕೇಳ್ರಿ.
ಹೇಳ್ರಿ ಹೇಳ್ರಿ.
ಬಿಗ್ ಬಾಸ್ ಮನೆಯಲ್ಲಿ ಮನೆಗೆ ತಿನ್ನಂಗಲ್ಲ ಊಟ, ಅರ್ಥ ಆಯ್ತಾ?
ಹಾಂ, ಓಕೆ
ಇವಾಗ ಹೋಟ್ಲಲ್ಲಿ ತಗೊಂಡಂಗಲ್ಲ ಊಟ, ಸ್ವಲ್ಪ ಸ್ವಲ್ಪನೇ.
ಓಕೆ, ಹಾಂ
ಅದು ಏನೋ ಟಾಸ್ಕ್ ವಿನ್ ಆದರೆ ಮಾತ್ರನೇ ಕೊಡೋದು, ಅರ್ಥ ಆಯ್ತಾ?
ಹಾಂ ಹಾಂ, ಇರಲಿ. ಹಾಂ
ಹ್ಞೂ, ಅದಕ್ಕೆಲ್ಲ ನೀವು ರೆಡಿ ಇದ್ದೀರಾ? ಊಟಗಳು ಎಲ್ಲ ಬಿಟ್ಟು ನಿದ್ದೆ ಕೆಟ್ಟು ಇರೋಕ್ಕೆ ಬಿಗ್ ಬಾಸ್ ಮನೆಯಲ್ಲಿ?
ಸರ್, ಏನು ಹೇಳ್ತೀರಿ ಸರ್ ನೀವು?
ಹ್ಞೂ ಹ್ಞೂ
ಪ್ರಾಣ ಕೊಡೋಕೋದ್ರು ರೆಡಿ ಸರ್.
ಹಾಂ ಹಾಂ
6 ಕೋಟಿ ಕನ್ನಡಿಗರನ್ನ ಇಷ್ಟು ಇಷ್ಟು 1 ಮಿಲಿಯನ್ಸ್ ಬೆಳ್ಸವ್ರಂದ್ರೆ ಇದಕ್ಕಿನ್ ಹಾಂ ಸರ್, 1 ಲಕ್ಷ ಫಾಲೋವರ್ಸ್ ಆಗಿದ್ದಾರೆ ಅಂದ್ರೆ ನಿಮ್ಮಷ್ಟು ನಾನು ಓದಿಲ್ಲ.
1 ಮಿಲಿಯನ್ಸ್ ಆಗೈತಾ? ಅದೇ ಅಲ್ಲ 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 ಅಲ್ಲ, ನಾನು 1 ಮಿಲಿಯನ್ ಅಂದರೆ 10 ಲಕ್ಷ ಜನ 1 ಮಿಲಿಯನ್ಗೆ.
ಹೌದು ಹೌದು,
ನಿಮಗೆ ನಾನು ನೋಡಿರೋದು 10 ಲಕ್ಷದ್ರಲ್ಲಿ ಒಂದು ಸಾರಿ ಒಂದು 1 ಲಕ್ಷ ಫಾಲೋವರ್ಸ್ ಆಗಿದ್ದಾರೆ.
1 ಲಕ್ಷ ಫಾಲೋವರ್ಸ್ ಆಗಿದ್ದಾರೆ ಸರ್, 1 ಲಕ್ಷ ಫಾಲೋವರ್ಸ್ ಆಗಿದ್ದಾರೆ. ನನಗೆ ನಿಮ್ಮಷ್ಟು ಇಂಗ್ಲೀಷ್ ಬರಲ್ಲ, ಕೇಳಿ.
ಹೌದು ಹೌದು ಹೌದು. ಹ್ಞೂ ಅಪ್ಪ, ನಾನಲ್ಲ ಮಿಲಿಯನ್ ಅಂದಿದ್ದು, ನೀನಪ್ಪ ಸ್ವಾಮಿ ಮಿಲಿಯನ್ ಅಂದಿದ್ದು.
ಹೌದು, ನಾನು ಬೇಗ ಏನು ಬೇಕಾದ್ರೆ ಅಂತೀನಿ, ನೀವು ಅದನ್ನ ರೀಸನ್ ತಿಳ್ಕೊಂಬೇಡ್ರಿ.
ಹ್ಞೂ, ಅದನ್ನೇ ನನಗೆ ಶಾಕ್ ಆಯಿತು, 1 ಮಿಲಿಯನ್ ಇದ್ದಾರ ಮಂಜಣ್ಣಂಗೆ ಅಂತ.
ಸರಿ ಕೇಳಿ,
ನಾನು ಸಾರಿ, ನನ್ನ ಕಡೆಯಿಂದನೇ ಸಾರಿ ಕೇಳ, ಇಲ್ಲ ನೀವು ನನ್ನ ಕೇಳ್ತೀರಾ?
ಓಕೆ, ನೀವೇ ಕೇಳಿಬಿಡಿ ಸರ್, ಯಾಕಂದ್ರೆ ನೀವೇ ತಳ್ಳ ಮಾಡ್ತಾರದು.
ಹ್ಞೂ ಆಯಿತು ಸರ್. ಹಾಂ ಸರಿ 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 ಸರ್, ಸಾರಿ ಸರ್. ಓಕೆ, ಇದೆಲ್ಲ ಓಕೆ. ನೀವು ಅಂದರೆ ನಿದ್ದೆ ಕೆಡೋಕ್ಕೆ ಊಟ ಬಿಡೋಕ್ಕೆ ಎಲ್ಲ ರೆಡಿ ಇದ್ದೀರಾ.
Okay sir.
ಇವಾಗ ಸ್ವಲ್ಪ ಗುಂಡ್ಕೊಂಡಿದ್ದೀರಾ, ಬಿಗ್ ಬಾಸ್ಗೆ ಹೋಗಿ ಸಣ್ಣ ಆಗೋಕ್ಕೆ ರೆಡಿ ಆಗಿದ್ದೀರಾ.
ನೀವೇನೋ ಆವಾಗಲೇ ಹೇಳಿದ್ರಿ ಬಿಗ್ ಬಾಸ್ ಮೇಲೆ ಹೋದ್ಮೇಲೆ ಯಾವ ಥರ ಮೇಂಟೈನ್ ಮಾಡ್ತೀರಿ, ಆಪ್ರೇಷನ್ ಆಗೈತಲ್ಲ ಅಂತ, ಈಗ ಈ ಥರ ಮಾತಾಡ್ತಿದ್ದೀರಲ್ಲ ಸರ್.
ಹೌದು, ಹ್ಞೂ ಸರ್, ನಾನು ಸತ್ಯ ಕೇಳ್ತಾ ಇದ್ದೀನಿ ನಾನು.
ನೋಡಿ ಸರ್, ಓಕೆ, ಅಭಿಮಾನಿಗಳು ನಂಗೆ ಸಹಾಯ ಮಾಡ್ತಾರೆ, ನಾನು ಅಭಿಮಾನಿಗಳಿಗೆ ಸಹಾಯ ಮಾಡಿಲ್ಲ ಅಂದ್ರೆ ನಾನು ಬಿಗ್ ಬಾಸ್ಗೆ ಹೋಗಿ ಸಾರ್ಥಕ ಏನು ಸರ್?
ಹ್ಞೂ ಹ್ಞೂ
ನಾನು ಹೋಗ್ಬೇಕು, ಸಾಧನೆ ಮಾಡಬೇಕು, 6 ಕೋಟಿ ಕನ್ನಡಿಗರಿಗೆ ನಾನು ನೋಡಬೇಕು, ಅವರು ಬೆಳೆಸಿದ್ದಾರೆ, ನಾನು ಜನಗಳಿಗೆ ಹೆಲ್ಪ್ ಮಾಡ್ಬೇಕಂತ ನನ್ನ ಆಸೆ ಸರ್.
ಓಕೆ ಮಂಜಣ್ಣ.
ದೇವರೊಳಗು ಇದು ನಾಳೆಗಿಂದ ಬರ್ತಾ ಇರೋದು, ಇಲ್ಲಿಂದ ಬರ್ತಾ ಇರೋದು, ನಾಳೆಗಿಂದ ಮಾಡ್ತಾ ಇರೋದು, ಇಲ್ಲಿಂದ ಒಂದು ಇಲ್ಲಿಂದ ಒಂದಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಾನು ಏನಿದ್ರು ನಾಳೆಗೆ ಇಲ್ಲಿ ಏನು ಬರುತ್ತೋ ಅದು ಓಪನ್ ಆಗಿ ಮಾತಾಡ್ಬಿಡ್ತೀನಿ.
ಹ್ಞೂ
ಒಳಗೊಂದು ಮನ್ಸೊಂದು ಈಚೊಂದು ನಾನು ಹೇಳಕ್ ಹೋಗಲ್ಲ, ಡೈರೆಕ್ಟಾಗಿ ಹೇಳ್ತೀನಿ, ಡೈರೆಕ್ಟಾಗಿ ಮಾಡ್ತೀನಿ.
ಕಾಮೆಂಟ್ ಬಾಕ್ಸಲ್ಲಿ ಯಾವ ಥರ ಹಾಕಿದ್ರು ಅಂದರೆ, ಈ ಮಂಜಣ್ಣ ಏನು ಕಿತ್ತಾಕವನೆ ಅಂತ ಬಿಗ್ ಬಾಸ್ಗೆ ಹೋಗ್ಬೇಕು ಅಂತ ಹಾಕವ್ರೆ. ಅವ್ರಿಗೆಲ್ಲ ನೀವೇನು ಹೇಳ್ತೀರಾ ಮಂಜಣ್ಣ?
<laughs> ನನಗೆ ತುಂಬ ಖುಷಿ ಆಗ್ತದೆ ಸರ್. ಈಗ ನೀವು ಹೇಳಿದ್ರಲ್ಲ, ಚಪ್ಪಲಿಯಲ್ಲಿ ಹೊಡೆದವರು ನಾಳೆ ಸನ್ಮಾನ ಮಾಡಲ್ಲ ಅಂತ ಅವರೇ ಇವತ್ತು ಕಾಮೆಂಟ್ ಕೆಟ್ಟದಾಗ ಕಾಮೆಂಟ್ ಹಾಕಿದ್ರಲ್ಲ, ನನ್ನ ಚಪ್ಪಲಿಯಲ್ಲಿ ಹೊಡೆದವರು ನಾಳೆ ಹೂವಿನಾರ ಹಾಕಿ ಸನ್ಮಾನ ಮಾಡಲ್ಲ ಅಂತ ಯಾವ ಗ್ಯಾರಂಟಿ ಸರ್?
ಹ್ಞೂ ಹ್ಞೂ ಹ್ಞೂ
ಸನ್ಮಾನ ಮಾಡ್ತಾರೆ ಸರ್ ಅವರು. ನಮ್ಗೆ ಅಂತ ಬಂದ್ರೆ ಸರ್, ಇವತ್ತು ಕೆಟ್ಟದಾಗ ಕಾಮೆಂಟ್ ಮಾಡಿರೋರು ನನ್ಗೆ ಸನ್ಮಾನ ಮಾಡೇ ಮಾಡ್ತಾರೆ ಸರ್. ನಾನು ಯಾವತ್ತೂ ಬಿಟ್ಕೊಡಲ್ಲ ಸರ್ ಅವರು. ಇಷ್ಟಕ್ಕೂ ಬೆಳೆಯೋದಕ್ಕೆ ಕೆಟ್ಟದಾಗ ಕಾಮೆಂಟ್ ಮಾಡೋರು ಅಷ್ಟೇ, ನನ್ನ ಒಳ್ಳೆದಾಗ ಹೊಗಳೋರು ಅಷ್ಟೇ. ಇಷ್ಟಕ್ಕೆ ಬೆಳೆಯೋಕ್ಕೆ ಕಾರಣ ನಮ್ಮ ಅಭಿಮಾನಿಗಳೇ ಸರ್. ದೇವನಿಗೆ ಇವತ್ತು ಹೇಳ್ತೀನಿ, ಯಾಕೆ ಸರ್ ಕರ್ಕೊಳಲ್ಲ ನನ್ನಂತರ್ನ ನನ್ನಂತ ಫಾಲೋವರ್ಸ್ ನನ್ನ ಮಂಜಿನ ಕರ್ಕೊಂಡಿದ್ಮೇಲೆ ಬಿಗ್ ಬಾಸ್ಗೆ? ಅದೊಂದು ಬಿಗ್ ಬಾಸ್ ಅಲ್ಲ ಸರ್ ದೇವನಿಗೆ, ಅದು ದೇವ್ರ ಮನೆ. ಅದು ದೇವ್ರ ಮನೆಗೆ ನನ್ನಂತರ್ನ ಕರ್ಕೊಬೇಕು ಸರ್. ದೇವ್ರನಿಗೂ ಕರ್ಕೊಂಡ್ರೆ ಬಿಗ್ ಬಾಸ್ ಯಾವ ಥರ ಓಡ್ತೀನಿ ಅಂತ ನನಗೆ ಗೊತ್ತು. ಬೇರೆ ಯಾರಿಗೇನು ಸರ್ ಗೊತ್ತು?
ಅಂದ್ರೆ ನೀವು ಓಡ್ತೀರಾ, ಬಿಗ್ ಬಾಸ್ ನೋಡಿಸ್ತೀರಾ?
ಗುರು, TRP ಅಂದ್ರೆ ನಾನು, ನಾನಂದ್ರೆ TRP. ನಾನು TRP ಸೇರಿದ್ರೆ TRP ಓಡ್ಸೋದು ನಾನು ಸರ್. ದೇವ್ರ ಸತ್ತು ಲಾಸ್ಟ್ ಇಂದ, ಫಸ್ಟ್ ಇಂದ ಲಾಸ್ಟ್ ವರ್ಗೂ TRP ನಾನು ಏರಿಸ್ತೀನಿ ಸರ್. ನಾನು ಹೋದ್ರೇನೆ ನನ್ನ ದವ. ಈ ಹುಲಿ ಹೋದ್ಮೇಲೆ TRP ಏರಿಸ್ತೀನಿ ಗುರು ನಾನು. ಬಿಗ್ ಬಾಸ್ ನಮ್ದೇ ಅವ. ಯಾರು ಬಂದ್ರೆ ಅವ ಇಲ್ಲ ಗುರು. ಈ ಬಾಂಡ್ಲೆ ಮಂಜನ ಬಂದ್ರೆ TRP ಹೆಂಗ್ ಓಡಿಸ್ತೀನಿ ನೋಡಿತಾರೆ ನೀವು.
ಪಕ್ಕಾನಾ?
ಪಕ್ಕ ಸರ್. ಇದು ಸರ್ 1000, 100, 200 ಅಲ್ಲ ಸರ್, ಲಕ್ಷ ಮಿಲಿಯನ್ಸ್ ಓಡ್ತಾವೆ ಸರ್ TRP. ನಾನು ಹೋದ್ರೆ ಸಾಕು ಸರ್, ಬಿಗ್ ಬಾಸ್ ಮಂಜಣ್ಣ ಬಂದ ಅಂತ ಗಡಗಡ ಅಂತ ನಡಗ್ಬೇಕು ಬಿಗ್ ಬಾಸ್ ಅಲ್ಲಿ ಇರೋರು. ಇವಾಗಲೂ ಚಾಲೆಂಜ್ ಮಾಡಿ ಹೇಳ್ತಾ ಇದೀನಿ, ನಾನು ಬಿಗ್ ಬಾಸ್ ಹೋದ್ರೆ TRP ಯಾವ ತರ ನಡೆಸ್ತೀನಿ ನೋಡ್ತಾರೆ ಸರ್ ನೀವು. ನಾನು ಓಪನ್ ಮಾತಾಡ್ತೀನಿ, ದೇವ್ರ ಒಳಗೊಂದು ವಿಚಾರ ಮಾತಾಡ್ತಾ ಇಲ್ಲ. ನಾನು ಬಿಗ್ ಬಾಸ್ ಹೋಗ್ಲಿ ಅಂತ ಕಾಯ್ತಾ ಇದ್ದೀನಿ ಸರ್. ನಾನು ಹೋದ್ರೆ ನಾನು ಯಾರಂತ ತೋರಿಸ್ತೀನಿ. TRP ನಾನು ನನ್ನ ಕೋಟೆ ಗುರು, ನಾನು ಅಲ್ಲಾಡ್ತೀನಿ. ನಾನು TRP ಕೋಟೆ ನಾನು ಅಲ್ಲಾಡ್ಸಿ ಅಲ್ಲಾಡ್ತೀನಿ. ಫಸ್ಟ್ ಇಂದ ಲಾಸ್ಟ್ ವರ್ಗು ಗೆಲ್ಲ ಗೆಲ್ತೀನಿ. ಜನಗಳಿಗೆ ನಾನು ಅಭಿಮಾನಿಗಳಿಗೋಸ್ಕರ ಸಹಾಯ ಮಾಡೇ ಮಾಡ್ತೀನಿ ಅಂತ ನಾನು ಓಪನ್ ಚಾಲೆಂಜ್ ಆಗಿ ಹೇಳ್ತಾ ಇದ್ದೀನಿ ಸರ್ ನಾನು.
ಹೋದ್ಮೇಲೆ ಅಲ್ಲಿ ನಿನ್ನ ಫುಲ್ ಟಾರ್ಗೆಟ್, ಹೆಂಗ್ ಟಾರ್ಗೆಟ್ ಮಾಡ್ತಾರೆ, ಒಳಗೊಳಗಡೆನೆ ಮಂಜಣ್ಣನ್ ತುಳಿಯೋಣ ಅಂತ ನೋಡ್ತಾರೆ. ಅವಾಗ ಏನ್ ಮಾಡ್ತೀಯ ಮಂಜಣ್ಣ ನೀನು?
<laughs> ರೇ, TRP ಅಂದ್ರೆ ನಾನು, ನಾನು ಅಂದ್ರೆ TRP ರೇ. ನಾನು 6 ಕೋಟೆಗೆ ಹೋದ್ರೆ ನಂದನೇ ಕಡೆ ನಂದನೇ ಕಂಡ್ರೆ ಅವ. ನನ್ನ ಯಾರನ್ನು ಅಲ್ಲಾಡ್ಸಕ್ಕಾಗಲ್ಲ. ತುಳಿಬೇಕಂದ್ರಲ್ಲ ನೀವು, ಅವರೇ ತುಳಿದೋತಾರ್ರಿ. ನನ್ಗೆ ಯಾರು ತುಳಿಬೇಕಂದ್ರೆ ಸರ, ನಾನು ಇನ್ನ ಮೇಲ್ ಮಟ್ಟಕ್ಕೆ ಬರ್ತಾ ಇರ್ತೇನೆ ರೀ. ನೋಡ್ರಿ, ನಾನು ಅಲ್ಲಿಗೆ ಹೋದ್ಮೇಲೆ ನಾನು ಬಿಗ್ ಬಾಸ್ ಸರ್ ಯಾವ ತರ ನಡೆಸ್ತೀನಿ ಅಂತ. ವಾರ ವಾರಕ್ಕೆ ವಾರ ವಾರ ಒಬ್ಬ ಒಂದೊಂದು ದಿವಸ ಒಂದೊಂದು ವಾರಕ್ಕೆ ಒಬ್ಬೊಬ್ರು ಆಚೆ ಹೋಗ್ತಾ ಇರ್ಬೇಕು. ನಾನು ಆ ತರ ನಡೆಸ್ತೇನೆ ಅವತ್ತ. ಇವಾಗ ಚಾಲೆಂಜ್ ಮಾಡಿ ಹೇಳ್ತಾ ಇದೀನಿ ರೇ. ಇಲ್ಲಿ ಕೇಳ್ರಿ, ಇಲ್ಲಿ ಇಲ್ಲಿ ಕೇಳ್ರಿ ಇಲ್ಲಿ. ಏನ್ ನಗೆದ್ ನೀವು? ನಗಿ ಬರ್ರಿ ಇಲ್ಲಿ, ಸ್ವಲ್ಪ ಸೀರಿಯಸ್ ಆಗಿ ಕೇಳ್ರಿ ಇಲ್ಲಿ. ಬಿಗ್ ಬಾಸ್ ಹೋದ್ಮೇಲೆ ನಂದೇ ಅವ. ಇವತ್ತು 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 ಹೇಳ್ತೀನಿ, ನಂದೇ ಅವ. ಕರ್ಕೊಂಡ್ರೆ ಬಿಗ್ ಬಾಸ್ಗೆ ಯಾರು ನನ್ನ ಹತ್ರ ನಡ್ಬೇಕು, ನನ್ನ ನೋಡಿ ನಡ್ಬೇಕ.
ನೋಡಿ ಬೇಡ ಮಂಜಣ್ಣ ನನಗೆ.
ಸರ್, ನಾನು ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ. ನನಗೆ BP ಎಕ್ತಂದ್ರೆ ನಾನು ಇಲ್ಲೇನ್ ನಡೀತದೋ ಬಿಗ್ ಬಾಸ್ ಅಲ್ಲಿ ಅದೇ ತರ ನಡೆಸ್ತೀನಿ ನಾನು.
ಸರಿ ಮಂಜಣ್ಣ, ನೀನು ಹೊಡಿಬೇಡ ಮಂಜಣ್ಣ ನನಗೆ.
ನನ್ನ ಹತ್ರ ಸೀರಿಯಸ್ ಆಗಿರ್ಬೇಕಷ್ಟೇ. ಬಿಗ್ ಬಾಸ್ ನಡ್ಸಕ್ಕೆ ಕಾರಣ ನಾನು ಹೋಗ್ಲೇಬೇಕು. ಈ ತರ ಹೋಗಿದ್ರೆ ರಬ್ಬ ರಬ್ಬ ಅಂತ ಬೀಸ್ಬಿಡ್ತೇನೆ.
ಸರಿ ಮಂಜಣ್ಣ.
ನಿಮ್ಗೆ ಬಿಸ್ತೀನಿ ಅಂದ್ರೆ ಲೆಕ್ಕ ಅಲ್ಲಿ ನಾನು ಬಿಡ್ತೀನ?
ಕರೆಕ್ಟ್.
TRP ನ ಯಾವ ತರ ನಡೆಸ್ತೀನಿ, ಯಾವ ತರ ಹೈಲೈಟ್ ಕೆಕ್ಸ್ತೀನಿ ಅಂತ ನನಗೆ ಗೊತ್ತು. ನಿಮ್ಗೆ ಅಂದ್ರೆ ಗೊತ್ತಾ? ನಾನು ಓಪನ್ ಆಗಿ ಮತ್ತೆ ನೀವು ವಿಡಿಯೋ ಮಾಡಿದಷ್ಟು ಬಿಟ್ರೆ ಎಷ್ಟು ನನ್ನ ಮನ್ಸಲ್ಲಿ ಐತೆ. ನಾನು ಬಿಗ್ ಬಾಸ್ಗೆ ಹೋದ್ರೆ TRP ನ ಯಾವ ತರ ನಡೆಸ್ಬೇಕು, ಯಾವ ತರ ಹೈಲೈಟ್ ತರ್ಬೇಕಂತ. ಇವತ್ತು ಅದೇನು ಹೇಳ್ತೀನಿ, ಮುಂದಿನ ಅದನ್ನೇ ಹೇಳ್ತೀನಿ.
ಸರಿ ಸರಿ, ನಿನಗೆ ಹೆಂಗೆ ನೀನು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ದೋ ಅದೇ ರೀತಿ ನೀನು ಬಿಗ್ ಬಾಸ್ ಮನೆಗೆ ಮಾಡಿದ್ರೆ ಎಲ್ಲಿರ್ತೀಯ ಗೊತ್ತಾ ನೀನು? ಗೇಟಿಂದ ಆಚೆ ಇರ್ತೀಯ. ಎಲ್ಲಿ ಬಿಗ್ ಬಾಸ್ ಮನೆ ಗೇಟಿಂದ ಆಚೆ ಇರ್ತೀಯ ಗೊತ್ತಾ? ಅಲ್ಲಿ ಮಾಡಂಗಿಲ್ಲ.
ನಿಜ, ಅದು ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಬೆಕ್ಕು ಕಣ್ಮುಚ್ಕೊಂಡು ಹಾಲು ಕುಡಿತಾ ಇದೆ ಅಂದ್ರೆ ಪ್ರಪಂಚಕ್ಕೆ ಗೊತ್ತಾಗಲ್ಲ ಅಂತ ತಿಳ್ಕೊಂಡಿದ್ದೀರಾ? ನೀವು ಕುತಂತ್ರ ಮಾಡಿ ನನ್ನ ಹತ್ರ ಬಂದು ಕುತಂತ್ರ ಮಾಡಿದ್ರೆ ನಾವು ತಿಳ್ಕೊಂಡ್ ನೀವು ತಿಳ್ಕೊಂಡು ಕುತಂತ್ರ ನೀವು ಮಾಡ್ಬೋದು. ಬೆಕ್ಕು ಕಣ್ ಮುಚ್ಕೊಂಡು ಹಾಲು ಕುಡಿದ್ರೆ ಜನಗಳಿಗೆಲ್ಲ ಗೊತ್ತಾಗಲ್ಲ ಅಂತಿದ್ರ, ಅಭಿಮಾನಿಗಳಿಗೆಲ್ಲ ಗೊತ್ತಾಗತ್ತೆ ನೀವು ಕುತಂತ್ರ ಮಾಡೋದು, ಮಂಜಿನ ಮೇಲೆ ಯಾವ ತರ ಅಪವಾದ ಓಡಿಸ್ತಾ ಇದೀರ ಅಂತ ಪ್ರಪಂಚಕ್ಕೆ ಗೊತ್ತು. ಹಂಗಂತ ಹೇಳ್ಬಿಟ್ಟು ನಾನ್ ಸುಮ್ನೆ ಇಲ್ಲ ರೀ. ನೀವು ಕುತಂತ್ರ ಮಾಡಿದ್ರು ನಾನು ಸೈಲೆಂಟ್ ಆಗಿ ಇರ್ತೀನಿ. ಸೈಲೆಂಟ್ ಇದ್ರೆ ರಾಮ, ವೈಲೆಂಟ್ ಇದ್ರೆ ರಾವಣ. ಬ್ರೋ, ಇವಾಗಲೂ ಹೇಳ್ತಾ ಇದೀನಿ, ನಾನು ಸೈಲೆಂಟ್ ಆಗಿರ್ತೀನಿ. ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿಯಕ್ ನನ್ನ ಹತ್ರ ಬಂದ್ರೆ ಅದನ್ನ ಹಿಡಿದು ಯಾವ ತರ ಬೋನ್ಗೆ ಹಾಕ್ಬೇಕು ಅಂತ ನನ್ಗೆ ಗೊತ್ತು.
Super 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 okay okay Manjanna.
Okay ಹಾ,
ಬಿಗ್ ಬಾಸ್ ಹೋಗೋದು ದೊಡ್ಡ ವಿಚಾರ ಅಲ್ಲ, ಅಲ್ಲಿ ರೂಲ್ಸ್ ಬುಕ್ ಅನ್ನೋದು ಇರುತ್ತೆ ಗೊತ್ತಾ ಮಂಜಣ್ಣ?
ಹೌದು ಹೌದು
ಅದ್ರ ಬಗ್ಗೆ ಅಂತ ತಿಳ್ಕೊಂಡಿದ್ಯಾ ಮಂಜಣ್ಣ?
ಸರ್.
ಹ್ಮ್ ಹ್ಮ್
ತಿಳ್ಕೊಂಡಿದ್ರಕ್ಕಿಂತ ಹುಟ್ದಾಗ್ಲೇನೆ ಮಕ್ಕಳು ಆ ಈ ಕಲ್ತಿರಲ್ಲ. ಬಿಗ್ ಬಾಸ್ ಹೋದ್ಮೇಲೆ ನನ್ನ ಅವ ಬಿಗ್ ಬಾಸ್ ನಾನ್ ನಡೆಸ್ತೀನಿ, ಅವತ್ತು ಗೊತ್ತಾಗತ್ತೆ. ಬಿಗ್ ಬಾಸ್ಗೆ ಹುಟ್ಟಿದಾಗ್ಲೇ ಮಗು ಆ ಈ ಕಲ್ತಿರಲ್ಲ ಸರ್, ಗೊತ್ತಾಯ್ತಾ?
ನಾನು ಕೇಳಿರೋ ಕ್ವಶನ್ಗೆ ನೀನು ಹೇಳ್ತಾರ ಆನ್ಸರ್ಗೆ ಸಂಬಂಧ ಇಲ್ಲ ಮಂಜಣ್ಣ.
ಹಾ, ಏನ್ ಸಂಬಂಧ ಇಲ್ಲ.
ನಾನು ರೂಲ್ಸ್ ಗೊತ್ತಾ ಅಂದೆ,
ರೂಲ್ಸು ತಾನಾಗೆ ತಾನಾಗೆ ಅಲ್ಲಿಗೆ ಬರುತ್ತೆ.
ಎಲ್ಲಿ ಬರುತ್ತೆ?
ನೀನ್ ಕುತಂತ್ರ ಮಾಡಿದ್ರೆ ನಾನ್ ನಿನ್ಗೆ ಹೆಂಗ್ ಮಟ್ಟ ಹಾಕ್ಬೇಕು ಅಂತ ನನ್ಗೆ ಗೊತ್ತಾಗತ್ತೆ. ನೀನ್ ಕುತಂತ್ರ ಮಾಡಿದ್ರೆ ತಾನು ನನ್ಗೆ ಗೊತ್ತಾಗುತ್ತೆ. ಬಿಗ್ ಬಾಸ್ಗೆ ಹೋದ್ಮೇಲೆ ನೀನ್ ಏನ್ ಮಾಡ್ತೀನಿ ನಂಗೆ ಗೊತ್ತಾಗಬೇಕು. ನೀನ್ ಮಾಡ್ದಿದ್ದು ನನ್ಗೆ ಹೆಂಗ್ರೆ ಗೊತ್ತಾಗತ್ತೆ? ನಾನು ಬಿಗ್ ಬಾಸ್ಗೆ ಹೋದ್ಮೇಲೆ ನನ್ಗೆ ಗೊತ್ತಾಗತ್ತೆ ಯಾರು ಹೆಂಗೆ, ಯಾರು ಬೆಕ್ಕು ತರ ಇದ್ದಾರೆ, ಯಾರು ಇಲಿ ತರ ಇದ್ದಾರೆ, ಸಿಂಹ ತರ ಯಾರು ಇದ್ದಾರೆ ಅಂತ ಹೋರಾಡೋದು ನಾನೇ ಸಿಂಹ ಮಂಜುನಾಥ, ಸಿಂಹ ರಾಶಿ ಸಿಂಹ ಕಣ್ರಿ ನಾನು.
ಸಿಮ್ಮದ ಥರ ಯಾರು? ಮಂಜಣ್ಣ, ಮಂಜಣ್ಣ ಸಿಂಹ.
ಅಲ್ಲಿಗೆ ಹೋದ್ಮೇಲೆ ನಂದೇ ಅವ, ಯಾರು ಮಾಡಿದ್ರು ಬಿಡಲ್ಲ ನಾನು.
ನಿಮ್ಮ ಮನೆ ದೇವ್ರು ಯಾವುದು? ನಿಮ್ಮ ಮನೆ ದೇವ್ರು ಯಾವುದು?
ಎಲ್ಲಮ್ಮ
ಆ ಯಮ್ಮ ಕಾಪಾಡಲಿ ದಯವಿಟ್ಟು ನಿನ್ನನ್ನು, ದಯವಿಟ್ಟು ಕಾಪಾಡಲಿ.
ಸರ್ ಕಾಪಾಡಕ್ಕೋಸ್ಕರ ಸರ್, ಅಯ್ಯಮ್ಮ ತಾಯಿ ಕೃಪೆ ನಮ್ಮ ಮೇಲೆ ಇದ್ರೆ ನಾನು ಎಲ್ಲೋದ್ರೂ ಜೈಶೀಲನಾಗೇ ಬರ್ತೀನಿ ಸರ್. ನಾನು ನನ್ನ ಮೇಲೆ ಎಷ್ಟೋ ಕುತಂತ್ರ ಮಾಡಿದ್ರು ಬೇಳೆಕಾಳು ಏನು ಬೇಯಲ್ಲ. ನಾನು ಬೇಯಿಸ್ತೀನಿ ಅವ್ರ ಬೇಳೆಕಾಳನ್ನ, ನನ್ನ ಹತ್ರ ಏನು ಬೇಳೆ ಬೇಯಲ್ಲ ಅಣ್ಣ.
ಹ್ಮ್
ಅವರೆಲ್ಲನೂ ಪಾತ್ರಲ್ಲಿ ಇಕ್ಬಿಟ್ಟು ಅರ್ಧ ಗಂಟೆ ಆದ್ರೂ ಬೇಯಿಸ್ತಾ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ನಾನು ಹಂಗೆಲ್ಲ ಗುರು, ಸಿಂಹ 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 ರಾಶಿ ನಂದು.
ಹ್ಮ್
ಆಲ್ರೆಡಿ ಕುಕ್ಕರ್ಗೆ ಹಾಕ್ಬಿಟ್ಟು ಒಂದ್ ಸೆಕೆಂಡಲ್ಲಿ ವಿಸಿಲ್ ಹಾಕಿಸ್ಬಿಡ್ತೀನಿ. ಒಂದ್ ಸೆಕೆಂಡಲ್ಲಿ ಬೇಯಿಸ್ಬಿಟ್ಟು ಆ ಬೇಳೆಕಾಳನ್ನೆಲ್ಲ ಒದ್ರ್ಬಿಡ್ತೀನಿ ನಾನು.
ಹ್ಮ್ ಹ್ಮ್
ಆವಾಗಲೇ ಗೊತ್ತಾಗೋದು ಎಲಿಮೆಂಟ್ ಯಾರು ಆಗೋದು, ನಾನು ಆಗ್ತೀನ ಇಲ್ಲ ಅವ್ರು ಆಗ್ತಾರಂತ.
ಅದು ಎಲಿಮೇಟ್ ಅಲ್ಲ, ಎಲಿಮೇಷನ್.
ಎಲಿಮೇಷನ್ ನಿಮ್ಗೆ ಇಂಗ್ಲೀಷ್ ಬರ್ತದೆ, ನನಗೆ ಬರಲ್ಲ.
ಹಾಂ, ಎಲಿಮೇಷನ್. ನನಗೂ ಬರಲ್ಲ, ನನಗೂ ಸರಿಯಾಗಿ ಬಾಯಿ ತೆರೆಯಲ್ಲ.
ಎಲಿಮೇಷನ್ ಯಾರು ಆಗ್ತಾರೆ, ವಾರವರೆಗೂ ಎಲಿಮೇಷನ್ ಯಾರು ಆಗ್ತಾರೋ, ಬಿಗ್ ಬಾಸ್ ಕಂಟೆಂಟ್ ಯಾರು ಕೊಡ್ತಾರ ಅಂತ ನನ್ಗೆ ಗೊತ್ತಾಗತ್ತೆ, ಮುಂದೆ ಗೊತ್ತಾಗತ್ತೆ.
ಹಾಂ ಹಾಂ.
ಎಕೋ ಕೇಳಿಸ್ತೈತೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಹೋದ್ರೆ ಟಾಪೇ ಎಗರೋತೈತೆ, ಆ ಪಾಟಿ ಎಕೋ ಬರ್ತೈತೆ. ಜನಗಳಿಗೆ ಅಲ್ಲಿರೋರ್ಗೆ ಇರಿಟೇಟ್ ಆಗಲ್ವಾ ನಿಮ್ಮ ವಾಯ್ಸು?
ಸರ್, ಇರಿಟೇಟ್ ಆಗೋದಕ್ಕೆ ರೀಸನ್ ಇರುತ್ತೆ. ನಾವು ಚಪಾತಿ ಅನ್ನ ತಿನ್ಕೊಂಡು ಬೆಳೆದಿರೋರಲ್ಲ ನಾವು.
ಮತ್ತೆ ಇನ್ನೇನು ತಿಂತೀವಿ?
ರಾಗಿ ಮುದ್ದೆ ತಿಂದು ಬೆಳೆದಿರೋರು ನಾವು. ರೈತರ ಮಕ್ಕಳು ನಾವು, ಮಣ್ಣಿನ ಮಕ್ಕಳು. ರಾಗಿ ಮುದ್ದೆ ತಿಂದು ಬೆಳೆದಿರೋರು ನಾವು. ನಾವು ನೈಸ್ ಗೀಸ್ ಏನಿಲ್ಲ, ಏನಿದ್ರು ಡೈರೆಕ್ಟ್ ಡೈರೆಕ್ಟ್ ಶೂಟ್ ಮಾಡ್ತಾ ಇರೋದೇ ನಮ್ಮ ಕೆಲಸ.
ಶೂಟ್ ಮಾಡಾಕ್ತೀರ? ಹ್ಞೂ, ಅಲ್ಲ, ನಾನು ಹೇಳ್ತಾ ಇರೋದು ಎಕೋ ಕೇಳಿಸ್ತೈತೆ ಅಂತ. ನನ್ನ ಕ್ವಶನ್ಗೆ ಆನ್ಸರ್.
ಇರಿಟೇಟ್ ಆದ್ರೆ ಕಿವಿಯಲ್ಲಿ ಗತ್ತಿಟ್ಕೊಳ್ರಿ.
ಹಾಂ, ಅದು ಹಾಂ, ಅಷ್ಟು ಹಂಗೆ ಹೇಳ್ರಿ.
ನನ್ನ ಪ್ರಶ್ನೆಗೆ ಅಷ್ಟೇ ಉತ್ತರ ಬರ್ಬೇಕಷ್ಟೇ. ನಾನು ಏನ್ ಕೇಳ್ತೀನೋ ಅದ್ರ ಉತ್ತರ ಕೊಡ್ಬೇಕು.
ಹಾಂ.
ಆಗಿಲ್ವಾ ಅಲ್ಲೆಲ್ಲ ಸೈಲೆಂಟ್ ಆಗಿ ಬಿಗ್ ಬಾಸ್ ಅಲ್ಲಿ ಸೈಲೆಂಟ್ ಆಗಿ ಸೋಫಾ ಸೆಟ್ ಹಾಕಿರ್ತಾರ, ಕುಂತ್ಕೊಳ್ರಿ.
ಹ್ಞೂ
ನಮ್ಗೆ ಅದೆಲ್ಲ ನಾನು ತಲೆ ಕೆಡ್ಸ್ಕೊಂಡು ಹತ್ತಿ ಕಳ್ರಿ, ಕುಂತ್ಕೊಳ್ರಿ.
ಹ್ಞೂ ಹ್ಞೂ
ನಿಮ್ಗೆ ಇಷ್ಟ ಇದ್ರೆ ನನ್ನ ಜೊತೆಲಿ ಮಾಡ್ಬೋದು, ಇಲ್ದಿದ್ರೆ ಸೋಫಾ ಸೆಟ್ ಹಾಕಿರ್ತಾರೆ, ಕುಂತ್ಕೊಳ್ರಿ ಬೆಚ್ಚಗ.
ಹ್ಞೂ. ಏನು ಮಾಡ್ಬೋದು? ಅದೇ ಏನು ಮಾಡ್ಬೋದು?
ಏನ್ ಮಾಡ್ಬೋದು ಅಂದ್ರೆ, ಇಷ್ಟ ಇದ್ರೆ ಏನ್ ಮಾಡ್ಬೋದು ಅಂದ್ರೆ ನನ್ನ ಜೊತೆಲಿ ಭಾಗವಹಿಸ್ತೀರಾ?
ಇಷ್ಟ ಇದ್ದರೆ ಮಾಡ್ಬೋದು ಅಂದಲ್ಲ.
ಕರೆಕ್ಟಾಗಿ ಇದ್ರೆ ಭಾಗವಹಿಸಿ.
ಹ್ಞೂ.
ನನ್ನ ಹತ್ರ ಭಾಗಕ್ಕೆ ಇಷ್ಟ ಇಲ್ವಾ ಕುಂತ್ಕೊಂಬಿಡ್ರಿ ಸುಮ್ಮನೆ ಸೈಲೆಂಟಾಗಿ.
ಅಂದರೆ ಏನು ಗೇಮಾ, ಏನು ಭಾಗವಹಿಸ್ಬೇಕು ಅಂತ ನೀನು ಹೇಳ್ತಾ ಇರೋದು?
ಗೇಮೇ ಆಗಲಿ, ನನ್ನ ಜೊತೆ ಪಾರ್ಟಿಸಿಪೇಟ್ ಆಗಲಿ, ಏನೇ ಆಗಲಿ, ಬಿಗ್ ಬಾಸಲ್ಲಿ ಯಾವ ರೀತಿ ರೂಲ್ಸು ರೆಗ್ಯುಲೇಷನ್ಸ್ ಇರುತ್ತೋ ನನ್ನ ಜೊತೆಲಿ ಬಂದು ಭಾಗವಹಿಸ್ಲಿ.
ಹಾಂ. ಹ್ಞೂ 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 ಹ್ಞೂ
ಇಲ್ಲ ಮಂಜನ್ನ ಹತ್ರ, ಆ ಸಿಂಹ ಹತ್ರ ನನ್ನ ಹತ್ರ ಆಗಲ್ಲಪ್ಪ ಅನ್ನಂಗಿದ್ರೆ ಸೈಲೆಂಟಾಗಿ ಕುಂತ್ಕೊಂಡ್ಬಿಡ್ಲಿ.
ಹ್ಞೂ. ಪ್ರಯತ್ನಕ್ಕೆ ಫಲ ಸಿಕ್ಕಲಿ ಅಂತ ನಾನು ಕೇಳ್ಕೊತೀನಿ. ಅಕಸ್ಮಾತ್ ಏನಾದ್ರೂ ಬಿಗ್ ಬಾಸ್ ಮನೆಯಿಂದ ನಿನಗೆ ಫೋನ್ ಬರಲಿಲ್ಲ ಅಂದರೆ ನೀನು ಯಾವ ಥರ ರಿಯಾಕ್ಷನ್ ಆಗ್ತೀಯಾ, ಯಾವ ಥರ ಪ್ರಯತ್ನ ಪಡ್ತೀಯ ನೀನು?
ಸರ್, ನಾನೊಬ್ಬ ರೈತರ ಮಗ, ರೈತರ ಹೊಟ್ಟೆಲ್ಲಿ ಹುಟ್ಟಿದ್ದೀನಿ, ರೈತರ ಮಗ ನಾನು.
ಹ್ಞೂ ಹ್ಞೂ ಹ್ಞೂ
ಸರ್, ಈ ಭೂಮಿ ತಾಯಿ ಸತ್ಯವಾಗಿ ಹೇಳ್ತಾ ಇದೀನಿ, ನನ್ನಂತರ್ನ ನೀವು ಬಿಗ್ ಬಾಸ್ ಕರ್ಕೊಂಡಿಲ್ಲ ಅಂದ್ರೆ ವಿಧಾನಸೌಧದ ಮುಂದೆ ಧರಣಿ ಕುಂತ್ಕೊಂತೀನಿ.
ಹ್ಞೂ ಹ್ಞೂ ಹ್ಞೂ
ಎಂತೆಂಥವ್ರನ್ನ ಕರ್ಕೊಂತೀರಿ?
ಹ್ಞೂ
ನನ್ನಂಥ ಬಡವನ ನೀವು ಬಿಗ್ ಬಾಸ್ ಕರ್ಕೊಂಡಕ್ಕಾಗಲಿಲ್ಲ, ಆಗಲ್ವ ನಿಮಗೆ?
ಹ್ಞೂ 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 ಹ್ಞೂ
ಕರ್ಕೊಂಡು ಒಂದ್ಸಲಿ ನೋಡಿ, ನಾನು ಯಾವ ಥರ ಬಿಗ್ ಬಾಸ್ ನಿನ್ನ ಯಾವ ಥರ ನಡೆಸ್ತೀನಿ ಅಂತ ನಿಮಗೆ ಗೊತ್ತಾಗುತ್ತೆ.
ಹ್ಞೂ. ವಿಧಾನಸೌಧದಲ್ಲಿ ಧರಣಿ ಕೂತ್ಕೊಂತೀರ?
ಧರಣಿ ಮಾಡ್ತೀನಿ, ಸುದೀಪ್ ಸರ್ ಹತ್ರಗೂ ಕಂಪ್ಲೇಂಟ್ ಮಾಡ್ತೀನಿ.
ವಿಧಾನಸೌಧದ ಮುಂದೆ.
ಸರ್ ನನ್ನ ಕರ್ಕೊಂಡಿಲ್ಲ ನೋಡಿ ಸರ್ ಅಂತ ಸುದೀಪ್ ಸರ್ಗೂ ಕಂಪ್ಲೇಂಟ್ ಮಾಡ್ತೀನಿ.
ಹ್ಞೂ
ಬೇರೆ ರೀತಿಯಲ್ಲ, ನಾನು ಬಿಗ್ ಬಾಸ್ ಕರ್ಕೊಂಡಿಲ್ಲ ಅಂತ ಸುದೀಪ್ ಸರ್ ಕಂಪ್ಲೇಂಟ್ ಮಾಡ್ತೀನಿ.
ಹ್ಞೂ
ವಿಧಾನಸೌಧಗೂ ಧರಣಿ ಮಾಡ್ತೀನಿ.
ಹ್ಞೂ.
ಸಿದ್ದರಾಮಯ್ಯ ಬಂದು ನೋಡ್ಬೇಕು, ಏ ಯಾಕ್ರಿ ಕರ್ಕೊಂಡಿಲ್ಲ ಬಿಗ್ ಬಾಸ್ ಅಂತ ಸಿದ್ದರಾಮಯ್ಯ ನಾನು ಸಪೋರ್ಟ್ ಮಾಡ್ಬೇಕ್ರಿ. ನಾನು ಆ ಥರ ಮಾಡಲೇ ಮಾಡ್ತೀನಿ ನಾನು.
ಸೂಪರ್. ಹ್ಞೂ. ಅಲ್ಲ, ನಾನೇ ನನ್ನ ಮೈಂಡಲ್ಲಿ ಒಂದು ಡೌಟ್ ಐತೆ, ಯಾಕೆ ಗೊತ್ತಾ?
ಹಾಂ,
ಈ ಬಿಗ್ ಬಾಸ್ಗೂ ಈ ವಿಧಾನಸೌಧಕ್ಕೂ ಏನಪ್ಪ ಸಂಬಂಧ ಅಂತ ನಂದೊಂದು ಡೌಟು ಮಂಜಣ್ಣ.
ನೀವೇನೋ ಸಿದ್ದರಾಮಯ್ಯನ ಮಗನ ಥರನೇ ಮಾತಾಡ್ತಾ ಇದ್ದೀರಿ ನೀವು. ಸ್ವಲ್ಪ ಯೋಚನೆ ಇದ್ದು ಮಾತಾಡ್ರಿ. ನನ್ನ ಟ್ಯಾಲೆಂಟ್ ಏನಿರೋದು, ಬಿಗ್ ಬಾಸ್ಗೆ ಹೋಗ್ಬೇಕು, ನಾಲ್ಕು ಜನಕ್ಕೆ ಒಳ್ಳೇದಾಗಬೇಕು ಅಂತ ನನ್ನ ಕೋರಿಕೆ.
ಹ್ಞೂ ಹ್ಞೂ ಹ್ಞೂ
ನೀವು ಸಿದ್ದರಾಮಯ್ಯನ ಮಗನ ಲೆಕ್ಕಕ್ಕೆ ನೀವು ಹೋಗ್ಬೇಡಿ, ನನ್ನ ಲೆಕ್ಕಕ್ಕೆ ಸ್ವಲ್ಪ ಬರ್ರಿ.
ಹ್ಞೂ ಹ್ಞೂ.
ನೀವು ಇಷ್ಟೆಲ್ಲ ಕೇಳ್ತಿರಲ್ಲ, ಯಾರ ಮಗ ಆದ್ರೆ ಏನು, ಯಾರು ನಿಮ್ಗೆ ಯಾವ ಲೆಕ್ಕದಲ್ಲಿ ನೀವು ಯಾರ ಲೆಕ್ಕದಲ್ಲಿ ನೀವು ಕೇಳ್ತೀರಿ ರೂಲ್ಸು? ನಾನು ಒಂದು ಮಾತು ಹೇಳ್ತೀನಿ ಕೇಳಿ. ನಾನು ಸಹ ರೈತರ ಮಕ್ಕಳು ನಾವು. ನಮ್ಮಂತರ ನೀವು ರೈತರ ಮಕ್ಕಳು ನೀವು ಬಿಗ್ ಬಾಸ್ ಕರ್ಕೊಂಡಿಲ್ಲ ಅಂದ್ರೆ ನೀವು ಯಾರ್ಯಾರನ್ನ ಕರ್ಕೊಂಡ್ರು ನೀವು ಏನು ಮಾಡಂಗಿದ್ದೀರಿ ಸರ್ ನಿಜವಾಗ್ಲು? ನಾನು ಇವತ್ತು ಹೇಳ್ತೀನಿ, ಮುಂದೆ ನೀವು ಅದನ್ನೇ ಹೇಳೋದು. ನಾನು ತುಂಬ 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 ನಾನು ತುಂಬ ಅಭಿಮಾನಿ ಮೇಲೆ ಆಸೆ ಇಟ್ಕೊಂಡಿದ್ದೀನಿ. ನಾನು ಅವ್ರಿಗೆಲ್ಲ ಸಹಾಯ ಮಾಡ್ಬೇಕಂತಿದ್ದೀನಿ. ಇಷ್ಟಕ್ಕೂ ಕಿವಿ ನಿಮ್ಗೆ ಕೇಳಿಸ್ಲಿಲ್ವಾ? ಬಿಟ್ಟಾಕ್ರೆ. ನಾವೇನು ಕರೆ ಬಾವಿ ನೋಡ್ಕೊಳಕ್ ಹೋಗಲ್ಲ. ದೇವ್ರ ಸತ್ತನ್ನು ಓಪನ್ ಆಗಿ ಮಾತಾಡ ಹೇಳ್ತಿದ್ದೀನಿ. ನೀವು ನಾನು ಕರ್ಕೊಂಡ್ಲೇಬೇಕು. ಕರ್ಕೊಂಡಿಲ್ವಾ? ಈ ತಲೆಗೆ ಎಷ್ಟೋ ಕೂದಲು ಉದ್ರೋಗೈತೆ, ಹೋದ್ರೆ ಹೋಗ್ಲಿ, ನಾನು ಹಣೆ ಬರೇನು ಹೋಗ್ಲಿಲ್ಲ. ನನ್ ಬಿಗ್ ಬಾಸ್ ಕರ್ಕಂತೀರಿ, ಕರ್ಕೊಂಡ್ಲೇಬೇಕು. ಯಾಕಂದ್ರೆ ನಾನು ರೈತರ ಮಗ, ರೈತರ ಮಕ್ಕಳು, ರೈತರಿಗೆ ಸಹಾಯ ಮಾಡಬೇಕು, ಅಂಗವಿಕಲರಿಗೆ ಸಹಾಯ ಮಾಡಬೇಕು, ಮಕ್ಕಳಿಗೆ ಸಹಾಯ ಮಾಡಬೇಕು ಅಂತ ನನ್ನ ಆಸೆ. ಇದು ಯಾರು ಹೇಳ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಈ ಸಿಂಹ ಹೇಳ್ತಾ ಇದಾರೆ, ಇದು ನಡಲೇಬೇಕು. ದೇವರು ಇವತ್ತು ಹೇಳ್ತಿದ್ದೀನಿ, ಮುಂದಿನ ಆದ್ರೆ ಹೇಳ್ತೀನಿ, ಈ ಸಿಂಹ ಹೇಳ್ದಂಗೆ ನಡಲೇಬೇಕು. ಯಾಕೆ ಗೊತ್ತಾ? ನನಗೂ ಅಷ್ಟು ಆಸೆ ಐತೆ. ಬಿಗ್ ಬಾಸ್ ಬಂದು ನಾನು ಕಷ್ಟ ಬಿದ್ದಿದ್ದಲ್ಲಿ ನನ್ನ ಕೈ ಕೊಡೋಕ್ಕಾಗಲ್ಲ. ಬಿಗ್ ಬಾಸ್ ಅಲ್ಲಿ ಬಂದಿದ್ದಲ್ಲಿ 1 ರೂಪಾಯಲ್ಲಿ 50 ಪೈಸೆ ಭಾಗ ಆದ್ರೂ ದಾನ ಮಾಡಿಲ್ಲ ಅಂದ್ರೆ ಈ ಭೂಮಿ ಮೇಲೆ ಹುಟ್ಟಿದ್ದು ವೇಸ್ಟ್ ಸರ್. ನಾನು ಇವತ್ತು ಹೇಳ್ತೀನಿ, ನೀವು ಬಿಗ್ ಬಾಸ್ ಕರ್ಕೊಬೇಕು ನನ್ನ. ನಾನೇ, ನೀವೇನು ಗೆಲ್ಸೋದ್ ಬೇಡ, ನಾನೇ ಹೋರಾಡಿ ಗೆಲ್ತೀನಿ ಸರ್. ನಾನು ಬಿಗ್ ಬಾಸ್ ಅಲ್ಲಿ ಹೋರಾಡಿ ಗೆಲ್ತೀನಿ. ನನ್ ಬಂದಿರೋ ಖುಷಿಯಲ್ಲಿ, ನನ್ನ ಖುಷಿಯಲ್ಲಿ, ನನ್ ಬಂದಿರೋ ಅಮೌಂಟಲ್ಲಿ ಜನಗಳಿಗೆ ದಾನ ಧರ್ಮ ಮಾಡ್ತೀನಿ. ಇದು ಓಪನ್ ಚಾಲೆಂಜ್ ಆಗಿ ಹೇಳ್ತಾ ಇದೀನಿ
ಮಂಜಣ್ಣ, ಮಂಜಣ್ಣ, ಯಾವ ರೀತಿ ಜನಗಳಿಗೆ ಎಂಟರ್ಟೈನ್ಮೆಂಟ್ ಕೊಡ್ತೀವಿ ಮಂಜಣ್ಣ?
ಸರ್. ನೈಟು 9 ಗಂಟೆಗೆ ಬಿಗ್ ಬಾಸ್ ಆನ್ ಆಗುತ್ತೆ.
ಹ್ಞೂ
ಮನರಂಜನೆಮೆಂಟ್ ನೋಡೋದಕ್ಕೆ 6 ಕೋಟಿ ಕನ್ನಡಿಗರು 9 ಗಂಟೆಗೆ ಎಷ್ಟೇ ಕೆಲಸ ಆಗಲಿ ಮುಗಿಸ್ಕೊಂಡು ಟಿವಿ ಮುಂದೆ ಕುಂತ್ಕೊಬೇಕು ಸರ್.
ಹ್ಞೂ ಹ್ಞೂ ಹ್ಞೂ
ಯಾಕೆ ಗೊತ್ತಾ? ಈ ಬಾಂಡ್ಲಿ ಮಂಜಣ್ಣ ಬಿಗ್ ಬಾಸ್ಗೆ ಹೋಗಿದ್ದಾರೆ, ಮನರಂಜನೆಮೆಂಟ್ ಕೊಡ್ತಾರೆ.
ಹ್ಞೂ ಹ್ಞೂ
ಯಾವ ಥರ ಬೇಕು ಸರ್?
ಯಾವ ಥರ?
ಭರತನಾಟ್ಯ ಬೇಕಾ ಹಂಗೆ?
ಹ್ಞೂ
ಇಲ್ದಿದ್ರೆ ಡೈಲಾಗ್ ಬೇಕಾ? ಲೇ ಬಂಡ್ರ, ಮನೆ ಸೇರ್ಕೊಂಡು ಏನ್ರ ಮಾಡ್ತೀರಿ? ಕಷ್ಟ ಬಿದ್ದ ಅಪ್ಪ ಅಮ್ಮನಿಗೆ ತುತ್ತಾನ ಹಾಕಳೆ, ಬಂಡ್ರಲೇ ಬಂಡ್ರ.
ಹ್ಞೂ
ಲಾಸ್ಟ್ ನಿಮ್ಮಮ್ಮ ಅಮ್ಮ ಚಪ್ಪಲಿ ಸೈಜ್ ಗೊತ್ತೇನ್ರಲೈ, ಬಂಡ್ರಲೈ. ಇದು ಕೇಳಿದ್ರೆ ಯಾವತ್ತಾದ್ರೂ ನೀವು ಚಪ್ಪಲಿ ಕೊಡಿಸಿದ್ರೆ ತಾನೇ ಗೊತ್ತಾಗೋದು. Okay done. ಇನ್ನೂ ಒಂದು ಸರ್, ನಾನು ರಾತ್ರಿ 9 ಗಂಟೆ ಬಿಗ್ ಬಾಸ್ ಬಂದಿದ್ದ ತಕ್ಷಣ
ಭರತನಾಟ್ಯ ಆಡ್ತೀರಾ ನೀವು?
ಭರತನಾಟ್ಯ ಆಡ್ತೀನಿ, ಡ್ಯಾನ್ಸು ಆಡ್ತೀವಿ, ಜನಗಳಿಗೆ ಕುತೂಹಲದಿಂದ ಬಿಗ್ ಬಾಸ್ ನಡೆಸ್ತೀನಿ ಸರ್ ನಾನು.
ಆಡ್ರಿ ಒಂದು.
ನೈಟ್ ಆ್ಯಂಡ್ ಡೇ ನಿಜವಾಗ್ಲೂ ಬಿಗ್ ಬಾಸಲ್ಲಿ ನಾನು ಕುಂತ್ಕೊಂಡು ಕಡೆ ತಕ್ಕ ನಾನು ಬಿಗ್ ಬಾಸ್ ನಡೆಸ್ತೀನಿ ಅಂತ ನನಗೆ ಧೈರ್ಯ ಐತೆ, ಅಷ್ಟು ಹುಮ್ಮಸ್ ಐತೆ ನನಗೆ. ಅಷ್ಟು.